ಸ್ನೇಹಿತರೆ ನಮಸ್ಕಾರ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಜಿ ಶಾಸಕ ಮೊಯ್ದೀನ್ ಬಾವಾ ಮತ್ತು MLC Farooq ರಾಜಕೀಯ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ವರ್ಚಸ್ಸನ್ನು ರೂಪಿಸಿಕೊಂಡವರು. ಹಲವಾರು ಕಾರ್ಯಕ್ರಮ, ಅದು ಸಾಮಾಜಿಕ ಇರ್ಬೋದು, ಶೈಕ್ಷಣಿಕ ಕ್ಷೇತ್ರ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಈ ಇಬ್ಬರು ಸಹೋದರರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ತಮ್ಮದೇ ಆದಂತಹ ಅಭಿಮಾನಿ ಬಳಗವನ್ನು ಹೊಂದಿದ್ದಾರೆ. ಇಂತಹ ನಾಯಕರ ಕುಟುಂಬದಲ್ಲಿ ಇದೀಗ ಬಿರುಗಾಳಿ ಎದ್ದು ಬಿಟ್ಟಿದೆ. ಮೊಯ್ದೀನ್ ಬಾವಾ ಹಾಗೂ ಫಾರೂಕ್ ಅವರ ಪ್ರೀತಿಯ ಸಹೋದರ ಮುಮ್ತಾಜ್ ಅಲಿ ತಡರಾತ್ರಿ ಹಠಾತ್ ನಾಪತ್ತೆಯಾಗಿದ್ದಾರೆ. ಅಕ್ಟೋಬರ್ 5ರಂದು ತಡರಾತ್ರಿ ಅಂದರೆ ಭಾನುವಾರ ಬೆಳಬೆಳಗ್ಗೆ 3:30 ಸುಮಾರಿಗೆ ಮನೆಯಿಂದ ತಮ್ಮ ಕಾರಿನಲ್ಲಿ ಹೊರಟು ಹೋದ ಮುಮ್ತಾಜ್ ಅವರು ಕೂಳೂರಿನ ಸೇತುವೆ ಬಳಿ ತಮ್ಮ ಕಾರನ್ನು ಪಾರ್ಕ್ ಮಾಡಿ ನಾಪತ್ತೆಯಾಗಿದ್ದಾರೆ. ಕಾರು ಅವಘಡಕ್ಕೆ ಸಿಕ್ಕಿದ ರೀತಿಯಲ್ಲಿ ಪತ್ತೆಯಾಗಿದೆ. ಮುಂದಿನ ಭಾಗ ಅಂತೂ ಜಖಂಗೊಂಡಿದೆ. ಯಾವುದೋ ವಾಹನಕ್ಕೆ ಡಿಕ್ಕಿ ಹೊಡೆದ ರೀತಿಯಲ್ಲಿ ಕಾಣ್ತಾ ಇದೆ. ಆದರೆ ಇದುವರೆಗೆ ಮುಮ್ತಾಜ್ ಅಲಿ ಅವರು ಎಲ್ಲಿಯೂ ಕೂಡ ಪತ್ತೆಯಾಗಿಲ್ಲ. ನದಿಯಲ್ಲಿ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ನುರಿತ ಈಜು ತಜ್ಞರಾದಂತಹ ಈಶ್ವರ್ ಮಲ್ಪೆ ಅವರು ಕೂಡ ಈಗ ಕಣಕ್ಕೆ ಇಳಿದಿದ್ದಾರೆ. ನೀರಿಗಿಳಿದು ಮುಮ್ತಾಜ್ಗಾಗಿ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಭಾನುವಾರ ಬೆಳಗ್ಗಿನಿಂದಲೇ ಈ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ. ಆದರೆ ಎಲ್ಲಿಯೂ ಕೂಡ ಅವರು ಇದುವರೆಗೆ ಪತ್ತೆಯಾಗಿಲ್ಲ.
ಅವಶ್ಯಕವಾಗಿ ಹುಡುಕುವಾಗ ಅಡಿಭಾಗದಲ್ಲಿ ಕಲ್ಲಿನ ಇದಿದೆ, ಗೊಟ್ಟರ್ ಥರ. ಆ ಕಲ್ಲಿಂದ ಪಾಸ್ ಆಗಲಿಕ್ಕೆ ನನ್ನ ಲೆಕ್ಕದಲ್ಲಿ 90ಕ್ಕೆ 100% ಪಾಸ್ ಆಗುದಿಲ್ಲ. ಆದರೆ ಒಂದು ನಾವು ಸುಮಾರು ಒಂದು 100 ಅಡಿ ನಾವು ಕೂಲಂಕಷವಾಗಿ ಪರಿಶೀಲಿಸಿದ್ದೇವೆ.
ಇದು ಕುಟುಂಬಸ್ಥರಲ್ಲಿ, ಅಭಿಮಾನಿಗಳಲ್ಲಿ ಆತಂಕವನ್ನು ಹೆಚ್ಚಿಸಿದೆ. ಇದಿಷ್ಟು ಘಟನೆಯ ಡೀಟೇಲ್ಸ್. ಈ ಬಗ್ಗೆ ಇನ್ ಡೀಟೇಲ್ಸ್ ನೋಡ್ತಾ ಹೋಗೋಣ. ಅಕ್ಟೋಬರ್ 6ರಂದು ತಡರಾತ್ರಿ ಬೆಳಬೆಳಗ್ಗೆ 3:30 ಸುಮಾರಿಗೆ ಮುಮ್ತಾಜ್ ಅಲಿ ಮನೆಯಿಂದ ಫ್ಯಾಮಿಲಿ ಗ್ರೂಪ್ನಲ್ಲಿ ಒಂದು ವಾಯ್ಸ್ ಮೆಸೇಜನ್ನು ಹಾಕಿ ಹೊರಡ್ತಾರೆ. ಈ ಮೆಸೇಜನ್ನು ಮುಂಜಾನೆ 4:40ಕ್ಕೆ ನೋಡಿದಂತಹ ಮಗಳು ತಂದೆಯನ್ನು ಹುಡ್ಕೊಂಡು ಆಗಲೇ ಹೊರಡ್ತಾಳೆ. ಈ ವೇಳೆ ಕೂಳೂರು ಸೇತುವೆ ಬಳಿ ಅಲಿ ಅವರ ಕಾರು ಪತ್ತೆಯಾಗುತ್ತೆ. ಈ ಕಾರು KA 19 MG 004 ಸಂಖ್ಯೆಯ BMW X5 car ಆಗಿರುತ್ತೆ. ಐಷಾರಾಮಿ ಕಾರು. ಕಾರಿನ ಮುಂಭಾಗದಲ್ಲಿ ಯಾವುದೋ ಒಂದು ವಾಹನಕ್ಕೆ ಡಿಕ್ಕಿ ಹೊಡೆದ ರೀತಿಯಲ್ಲಿ ಎದುರಿನ ಭಾಗ ನಜ್ಜುಗುಜ್ಜಾಗಿರುತ್ತೆ. ಸದ್ಯ ಅವರು ಎಲ್ಲಿ ಹೋಗಿದ್ದಾರೆ, ಜೀವನ ಕೊನೆಗೊಳಿಸಿಕೊಂಡಿದ್ದಾರಾ, ಸೇತುವೆಯಿಂದ ಹಾರಿದ್ರಾ, ಏನಾದರೂ ಎಲ್ಲಿ ಹೋದರು ಅನ್ನೋದರ ಬಗ್ಗೆ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಈ ಬಗ್ಗೆ ಜನ ಈಗ ಕುತೂಹಲ ಭರಿತರಾಗಿದ್ದಾರೆ. ಎಲ್ಲಿ ಹೋದರು, ಏನಾದರೂ ಅನ್ನೋದ್ರ ಬಗ್ಗೆ. ಈಶ್ವರ ಮಲ್ಪೆ ತಂಡ ಸೇರಿದಂತೆ ಸುಮಾರು 4 ಈಜು ತಂಡಗಳು ಈಗ ನದಿಯಲ್ಲಿ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದಾರೆ. ಮುಮ್ತಾಜ್ಗಾಗಿ ಹುಡುಕಾಟವನ್ನು ಎಲ್ಲ ಕಡೆ ನಡೆಸಲಾಗ್ತಾ ಇದೆ. ಇಬ್ಬರು ಸಹೋದರರು ರಾಜಕೀಯ ಪ್ರವೇಶವನ್ನು ಮಾಡ್ತಾರೆ. ಆದರೆ ಮುಮ್ತಾಜ್ ಅಲಿ ಉದ್ಯಮದಲ್ಲಿ ಹೆಸರನ್ನು ಮಾಡ್ತಾರೆ. Mangaluru line and marine industries ಎಂಬ ಸಂಸ್ಥೆಯನ್ನು ಕಳೆದ ಕೆಲವು ವರ್ಷಗಳಿಂದ ಮುನ್ನಡೆಸ್ತಾ ಇದ್ರು. ಮೂಲಗಳು ಹೇಳುವ ಪ್ರಕಾರ ಅವರಿಗೆ ಉತ್ತಮ ಆದಾಯವೂ ಕೂಡ ಇತ್ತು. ಇಷ್ಟೆಲ್ಲ ಇರುವಾಗ ವಾಟ್ಸಪ್ ಮೆಸೇಜ್ ಹಾಕಿ ಮನೆಯಿಂದ ಹೊರಗೆ ಬರುವುದಕ್ಕೆ ಕಾರಣ ಏನಾಗಿರಬಹುದು ಅನ್ನೋದರ ಬಗ್ಗೆ ಈಗ ಎಲ್ಲ ಕಡೆ ಕುತೂಹಲಕ್ಕೆ ಕಾರಣವಾಗಿರುವಂಥದ್ದು. ಈ ವಿಷಯ ಗೊತ್ತಾಗುತ್ತಿದ್ದಂತೆ ಬ್ರಿಡ್ಜ್ ಬಳಿ ಜನ ಸೇರ್ತಾರೆ. ಅಸಮಾಧಾನಗೊಂಡು ನೀರಿಗೆ ಹಾರಿರಬಹುದಾ ಅಥವಾ ಬೇರೆ ಏನಾದರೂ ನಡೀತಾ ಅನ್ನುವ ಬಗ್ಗೆ ಕೂಡ ಈಗ ಕುತೂಹಲ ಕೆರಳಿದೆ. ಸದ್ಯ ಕಾವೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡಲಾಗಿದೆ. ಪೊಲೀಸರು ಕೂಡ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ಇದೀಗ ಈ ಪ್ರಕರಣದ ಹಿಂದೆ ಒಂದಷ್ಟು ಬೆಳವಣಿಗೆಗಳು ನಡೀತಾ ಇದ್ದಾವೆ. ಏನದು ಬೆಳವಣಿಗೆಗಳು ಅನ್ನೋದನ್ನು ನೋಡೋದಾದರೆ, ಮಹಿಳೆಯೊಬ್ಬಳ ಕಾಣದ ಕೈ ಕಾಣಿಸ್ತಾ ಇದೆ ಈ ಪ್ರಕರಣದೊಳಗೆ. ಮಹಿಳೆ ವಿಡಿಯೋ ಒಂದನ್ನು ಇಟ್ಕೊಂಡು ಇವರಿಗೆ ನಿರಂತರವಾಗಿ ಈ ಮುಮ್ತಾಜ್ ಅವರಿಗೆ ನಿರಂತರವಾಗಿ ಬ್ಲ್ಯಾಕ್ ಮೇಲನ್ನು ನಡೆಸಿದ್ದಾಳೆ ಅನ್ನುವಂಥ ಮಾಹಿತಿ ಕೇಳಿ ಬರ್ತಾ ಇದೆ. ಮಾತ್ರವಲ್ಲ, ಬ್ಲ್ಯಾಕ್ ಮೇಲ್ ಮಾತ್ರವಲ್ಲ, ಮದುವೆಯಾಗಬೇಕು ಅನ್ನುವಂಥ ಒತ್ತಡವನ್ನು ಹಾಕ್ತಾ ಇದ್ಲು. ಇದರಿಂದ ನೊಂದು ಇವರು ನದಿಯಿಂದ ಕೆಳಕ್ಕೆ ಹಾರಿರುವಂತಹ ಸಾಧ್ಯತೆಗಳು ಇದೆ ಎನ್ನಲಾಗ್ತಾ ಇದೆ. ಜೊತೆಗೆ ಮಸೀದಿ ವಿಚಾರದಲ್ಲಿ ಇತ್ತೀಚೆಗೆ ಒಂದು ಗಲಾಟೆ ಆಗಿತ್ತು. ಈ ಹಿನ್ನೆಲೆಯಲ್ಲಿ ನಾಲ್ವರು ಸೇರಿಕೊಂಡು ಪ್ಲ್ಯಾನ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭಿಸ್ತಾ ಇದೆ. ಇದು ಒಂದು ಗಂಭೀರ ಕಾರಣ ಆಗಿರ್ಬೋದು ಅನ್ನುವ ಕಾರಣಕ್ಕೆ ಪೊಲೀಸರು ಎಲ್ಲ ಆಯಾಮದಲ್ಲಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಸ್ಥಳಕ್ಕೆ FSL ತಂಡ ಕೂಡ ಈಗ ಆಗಮಿಸಿದೆ. ಅಪಘಾತ ಆದ ಸ್ಥಿತಿಯಲ್ಲಿ ಪತ್ತೆಯಾದಂತಹ BMW ಕಾರಿನ ಇಂಚಿಂಚು ಬಿಡದೆ ಸಿಬ್ಬಂದಿ ಶೋಧನೆಯನ್ನು ನಡೆಸ್ತಾ ಇದ್ದಾರೆ. ಡೋರ್ ಹ್ಯಾಂಡಲ್ ಬಳಿ ಫಿಂಗರ್ ಪ್ರಿಂಟ್ ಏನಾದರೂ ಇದೆಯಾ ಅನ್ನೋದರ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದ್ದಾರೆ. SDRF, NDRF ಎಲ್ಲರೂ ಅಗ್ನಿಶಾಮಕ ಸಿಬ್ಬಂದಿ ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದಾರೆ. ವಿವಿಧ ಉದ್ಯಮ ಮತ್ತು ಮಸೀದಿ ಕಮಿಟಿಗಳಲ್ಲಿ ಮಮ್ತಾಜ್ ಅಲಿ ಅವರು ತೊಡಗಿಸಿಕೊಂಡಿದ್ದರು. ಸ್ಥಳಕ್ಕೆ mangaluru ನಗರ ಪೊಲೀಸ್ ಕಮಿಷನರ್ ಅಗ್ರವಾಲ್ ಅವರು ಕೂಡ ಭೇಟಿ ನೀಡಿದ್ದಾರೆ. ಅವರ ಮುಂದೆ ಮೊಯ್ದೀನ್ ಬಾವಾ ಕಣ್ಣೀರು ಹಾಕಿದ್ದಾರೆ. ಹೇಗಾದರೂ ಮಾಡಿ ನನ್ನ ಸಹೋದರನನ್ನು ಹುಡುಕಿ ಕೊಡಿ. ಕಾರ್ಯಾಚರಣೆ ವೇಳೆ ಮೊಯ್ದೀನ್ ಬಾವಾ ಸ್ಥಳದಲ್ಲಿದ್ದರು. ಇವರು ಕಣ್ಣೀರು ಹಾಕ್ತಾ ಇದ್ರು. ಕೆಲವರು ಇವರಿಗೆ ಸಮಾಧಾನವನ್ನು ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. mangaluru ನಗರ ಪೊಲೀಸ್ ಕಮಿಷನರ್ ಆಗಿರುವಂತಹ ಅನುಪಮ್ ಅಗರ್ವಾಲ್ ಈ ಕುರಿತಂತೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಮುಂಜಾನೆ 3 ಗಂಟೆಗೆ ಮನೆಯಲ್ಲಿ ಕೆಲ ಕಾರಣಗಳಿಂದ ಇವರು ಹೊರಡುತ್ತಾರೆ. ಮಮ್ತಾಜ್ ಅಲಿ ಅವರು BMW ಕಾರನ್ನು ಚಲಾಯಿಸಿಕೊಂಡು ಬರ್ತಾರೆ. ಕೂಳೂರು ಸೇತುವೆಯಲ್ಲಿ ಕಾರು ಅಪಘಾತವಾಗುತ್ತೆ. ಜೊತೆಗೆ ಕಾಣೆಯಾಗಿದ್ದಾರೆ. ಈ ವಿಚಾರ ಮಗಳಿಗೆ ತಿಳಿದು ಪೊಲೀಸರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಸೇತುವೆಯಿಂದ ಕೆಳಗೆ ಹಾರಿರುವ ಬಗ್ಗೆ ಸಂಶಯ ಇದೆ ನಮಗೆ ಅನ್ನುವಂಥ ಮಾಹಿತಿಯನ್ನು ಕೊಡ್ತಾರೆ. ವಿವಿಧ ತಂಡಗಳು ನದಿಯಲ್ಲಿ ಶೋಧ ಕಾರ್ಯವನ್ನು ಮಾಡ್ತಾ ಇದ್ದಾರೆ. FSL ಅಧಿಕಾರಿಗಳು ಕಾರನ್ನು ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ. ಕುಟುಂಬದಿಂದ ಕೆಲ ಮಾಹಿತಿಗಳು ಬಂದಿದೆ. ಘಟನೆಯ ಬಗ್ಗೆ ತನಿಖೆಯನ್ನು ಮಾಡ್ತೇವೆ. ಸಮಗ್ರ ತನಿಖೆಯ ಬಳಿಕ ಸತ್ಯಾಂಶ ಹೊರಬೀಳಲಿದೆ ಅನ್ನುವಂಥ ಮಾಹಿತಿಯನ್ನು ಹೇಳ್ತಾರೆ. ಒಟ್ಟಿನಲ್ಲಿ ಮುಮ್ತಾಜ್ ಅಲಿ ನಾಪತ್ತೆ ಪ್ರಕರಣ ಭಾರೀ ಕುತೂಹಲವನ್ನು ದಕ್ಷಿಣ ಕನ್ನಡದಲ್ಲಿ ಕೇಳಿಸಿದೆ. ಜೊತೆಗೆ ಇಡೀ ರಾಜ್ಯವ್ಯಾಪಿಯಾಗಿ ಕೂಡ ಈ ಕುತೂಹಲ ಇದೆ. ಯಾಕೆಂದರೆ ಒಬ್ಬ ಶಾಸಕನ ಸಹೋದರ ಈ ರೀತಿಯಾಗಿ ಇದ್ದಕ್ಕಿದ್ದಂತೆ ಕಣ್ಮರೆಯಾಗುವುದು ಅಂದರೆ ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗುತ್ತೆ. ಮುಂದೆ ಯಾವ ದಾರಿಯಲ್ಲಿ ಈ ತನಿಖೆ ಸಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.